ಬೇಸಿಗೆ ಪ್ರಾರಂಭ, ನೀರಿಗೆ ಸಮಸ್ಯೆಯಾಗದಂತೆ ಕ್ರಮ ವಹಿಸಲು ಅಧಿಕಾರಿಗಳಿಗೆ ಶಾಸಕರಾದ Kothur Manjunath ಸೂಚನೆ. ಕೋಲಾರ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ವಾರ್ಡ್ಗಳಿಗೆ ಯರಗೋಳು ನೀರು ಹೋಗುವಂತೆ ಮಾಡಿ, ನೀರಿಗೆ ಕೊರತೆ ಇಲ್ಲ. ಆದರೆ ಈಗ 8 ಗಂಟೆಗಳು ಮಾತ್ರವೇ ಮೋಟಾರ್ ರನ್ ಮಾಡಿದ್ದು, ಇನ್ನೂ ಹೆಚ್ಚಿನ ಸಮಯ ವಿಸ್ತರಣೆ ಮಾಡಿ ನೀರು ಕೊಡುವ ಕೆಲಸವನ್ನು ಮಾಡಿ ಎಂದು ಅಧಿಕಾರಿಗಳಿಗೆ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಸೂಚನೆ ನೀಡಿದರು. ಕೋಲಾರ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈಗಾಗಲೇ ಬೇಸಿಗೆ ಕಾಲ ಪ್ರಾರಂಭವಾಗಿದೆ, ನೀರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಯರಗೋಳ್ ನೀರು ಜೊತೆಗೆ ನಗರಸಭೆ ವ್ಯಾಪ್ತಿಯಲ್ಲಿನ ಕೊಳವೆ ಬಾವಿಗಳಲ್ಲಿ ಮೋಟಾರ್ ಪಂಪು ರಿಪೇರಿ ಮಾಡಿಸಬೇಕು. ನೀರಿನ ಅಭಾವ ಇರುವ ಕಡೆ ನಗರಸಭೆ ಸದಸ್ಯರು, ಅಧಿಕಾರಿಗಳು ವಾಟರ್ ಮೆನ್ ಕರೆದುಕೊಂಡು ವಾರ್ಡ್ಗೆ ಹೋಗಿ ಪರಿಶೀಲಿಸಬೇಕು ಎಂದು ತಿಳಿಸಿದರು.
ಕ್ಲಿಯರ್ ಮಾಡ್ತೀವಿ. ಅದು ಮಾಡೋಣ. ಫಸ್ಟ್ ಈ ಕೆಲಸ ಮಾಡಿ, ವಾರ್ಡ್ ವೈಸ್ ಹೋಗಿ ನೀವು ಆ ಕನೆಕ್ಷನ್ಸ್, ಹಳೆ ಕನೆಕ್ಷನ್ಸ್ ಕೊಡಿ, ಹೋಗ್ಲಿ ನೀರು ಕನೆಕ್ಷನ್ಸ್ ಕೊಡಿ. ಆಮೇಲೆ ಒಂದು 5 ಅವರ್ಸ್ ಲೆಸ್ ಮಾಡ್ಕೊಳ್ಳಿ ನೀವು. ಒಂದು 5 ಅವರ್ಸ್ ಲೆಸ್ ಮಾಡಿಕೊಂಡು ಮಾಡಿ, 8 ಅವರ್ಸ್ ಪ್ಲಸ್ 5 ಅವರ್ಸ್ ಎಲ್ಲ ಮಾಡಿ.
ಸರ್, ಕನೆಕ್ಷನ್ಸ್ ನಮ್ದಲ್ಲ ಸರ್, ನಗರಸಭೆ.
ಅದೇ ಅವ್ರ ಬಗ್ಗೆ ನೀವು ಕೊಡಿ, ನೀವು ಹೋಗಿ ಅಂತ ಹೇಳ್ತಾ ಇದೀವಿ ಅವಾಗ.
ಓಕೆ.
ನಗರಸಭೆ ವಾರ್ಡು ಇವಾಗ ಏನ್ ಮಾಡೋಣ, ಒಂದು ಮೀಟಿಂಗ್ ಮಾಡೋಣ. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡೋಣ. ನಾನೇ ಅವ್ರಿಗೆ ಹೇಳ್ಬಿಟ್ಟು ಅವ್ರನ್ನೇ ಕರ್ಸಕ್ಕೆ ಕೆಲಸ ಹೇಳ್ತೀನಿ. ಇಬ್ಬರನ್ನ ಕರ್ಸಿ ಮೀಟಿಂಗ್ ಮಾಡಿ ಅಲ್ಲೇನಿದೆ ನೀವು ಸಮಸ್ಯೆಯಲ್ಲಿ ವಿಧಾನಸೌಧದಲ್ಲಿ ಮೀಟಿಂಗ್ ಬಾರದು, ತಗೊಳ್ಳು ಬಾರದು ನಗರಸಭೆಗೆ.
1.5 ಕೋಟಿ. ಅಲ್ಲಿಗೆ ನಮಗೆ ವರ್ಷಕ್ಕೆ 3 ಕೋಟಿ 40 ಲಕ್ಷ ನಾವು ಕಟ್ಟಬೇಕಾಗುತ್ತೆ. ಈ ಕಟ್ಟಬೇಕಂದ್ರೆ ಅಂಬರೀಶ್ ನಮ್ಮ ಸ್ನೇಹಿತರು ಹೇಳ್ದಂಗೆ ಪೂರ್ತಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋವರೆಗೂ ಹ್ಯಾಂಡೆಡ್ ಓವರ್. ಯಾಕಂದ್ರೆ 3 ಕೋಟಿ 40 ಲಕ್ಷ ಕಟ್ಟೋದು ನಮ್ಮ ಆರ್ಥಿಕ ಪರಿಸ್ಥಿತಿ ಅಷ್ಟು ನಗರಸಭೆಯಲ್ಲಿ ಕಷ್ಟ ಇದೆ. ಹಾಗಾಗಿ 8 ಮಂತ್ಸ್ 1 ಇಯರ್ ಟೆಸ್ಟಿಂಗ್ ಮಾಡ್ತಾರೆ. ಆಮೇಲೆ ಹ್ಯಾಂಡ್ ಓವರ್ ಅವ್ನಿಗೆ ಕಾಸು ಕೊಟ್ಟಿಲ್ಲ ಅಂದ್ರೆ ಅವ್ನು ಮತ್ತೆ ಮುಂದುವರ್ಸಲ್ಲ. ಆ ಒಳಚರಂಡಿ ಮಂಡಳಿಯವ್ರಿಗೆ ಯಾವ್ದು ರೆವೆನ್ಯೂ ಇಲ್ಲ. ರೆವಿನ್ಯೂ ಸರ್ಕಾರ ಅನುದಾನ ಕೊಡಬೇಕು. ಸೆಕ್ರೆಟರಿ ಅವರು ಸ್ಪಷ್ಟವಾಗಿ ಹೇಳ್ಬಿಟ್ರಂತೆ, ಆ ಲೋಕಲ್ ಬಾಡಿ ಸೆಕ್ರೆಟರಿ ಹತ್ರ ಸಂಬಂಧಪಟ್ಟ ಮಂತ್ರಿ ಹತ್ರ ಮಾತಾಡಿ ಪೂರ್ತಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋದು ನಿರ್ವಹಣೆ ಸರ್ಕಾರನೇ ಮಾಡಬೇಕು ಅಂತ ದಯವಿಟ್ಟು ಅದು ಕ್ಲಿಯರ್ ಮಾಡಿದ್ರೆ ಅನುಕೂಲ.
ಇಲ್ಲ, ಮುರಳೀಗೌಡ ಇವಾಗ ನೀವು ಹೇಳಿದ 100% ಕರೆಕ್ಟು. ನಗರಸಭೆಯವರು ಅಷ್ಟೇ ಸಮಸ್ಯೆ ಇದ್ರೆ ಆ ಗ್ರೂಪ್ಗೆ ಇಂಟಿಮೇಟ್ ಮಾಡಿ ನೀವು. ನಮ್ ತಿಳ್ಕೊಳ್ತೀವಿ, MLC 3 ಜನ ತಿಳ್ಕೊಳ್ತಾರೆ, ನಾವು MP ನಾನು ಎಲ್ಲ ತಿಳ್ಕೊಳ್ತೀವಿ, ಅಧ್ಯಕ್ಷರು ಇದು ಮಾಡ್ಕೊಳ್ಳಿ, ಎಲ್ಲ 35 ಜನ ಕೌನ್ಸಿಲರ್ ಮಾಡ್ಕೊಂಡು ನೀವು ಮಾಡಿ ಡೈಲಿ. ಅದು ಇದು ಇವತ್ತಿನ ನಾಳೆಯಿಂದ ಸ್ಟಾರ್ಟ್ ಮಾಡ್ಬೇಕು ನೀವು.
ಅವ್ರೇನ್ ಅಲ್ಲ, ಅವ್ರು ಕೇಳ್ತಾ ಇರೋದೇನಂದ್ರೆ ಅಲ್ಲೊಂದು ಮೇಂಟೆನೆನ್ಸ್ ಅವ್ರ ಹತ್ರ ಕೊರತೆ ಇದೆ ಅಂತ. ಅವರು ಏನ್ ಹೇಳ್ತಾ ಇದಾರೆ ಅಂದ್ರೆ ನಮ್ಗೆ ಮ್ಯಾನ್ ಪವರ್ ಏಜೆನ್ಸಿಗೆ.